ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳು ಗುರು.
ಸರ್, ಒಂದು Mahindra Bolero Maxxi Truck Plus ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾ ಸರಿ, ಹೇಳು ಗುರು, ನಾನು ಓನರು.
ಎಷ್ಟು ಮಾಡಲು?
ಎರಡ್ ಸಾವಿರದ ಹದಿನಾಲ್ಕು, ಎಲ್ಲ ಪೇಪರ್ ಓಕೆ, ಒಂದ್ ವರ್ಷ.
ಹ್ಞೂ ಹ್ಞೂ
ಆ, ಒಂದೇ ಟೈರ್, ಡ್ರೈವರ್ ಸೈಡ್ ಒಂದ್ ಟೈರ್ ಹಾಕಬೇಕು.
ಹ್ಞೂ
ಮತ್ತೆ ಗಾಡಿ ರೇಟ್ ನಾಲ್ಕು ಇಪ್ಪತ್ತು.
ಹ್ಞೂ
ನಿಮ್ ಕಡೆ ಬಂದ್ರೆ ಗಾಡಿ ಏನ್ರ ಒಂದ್ ಸ್ವಲ್ಪ ಮಾಡಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ. ಮೂರು ಎಂಬತ್ತರ ಗಾಡಿ ಕೊಡ್ತೀವಿ ನಿಮ್ ಕಡೆ ಬಂದ್ರೆ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ?
ಹಾ, ನಿಮ್ ಕಡೆ ಬಂದ್ರೆ ಮೂರು ಎಂಬತ್ತು ಕೊಡ್ತೀವಿ.
ಹ್ಞೂ ಹ್ಞೂ
ಹ್ಮ್ ಮತ್ತ್ ಬೇರೆ ಬೇರೆ ಪರ್ಸನಲ್ ಬಂದ್ರೆ ಮೂರು ಎಂಬತ್ತು ಅಂದ್ರೆ ಒಂದ್ ಮೂರ್ ನಾಲ್ಕು ಲಕ್ಷ ತನಕ ಗಾಡಿ ಕೊಡಲ್ಲ.
ಹೌದಾ?
ಹ್ಮ್, ಅದೇ ನೋಡಿದೆ ನಿಮ್ಗೆ.
ಓನರ್ಶಿಪ್ ಎಷ್ಟಾಗಿದೆ?
ಹಾ.
ಓನರ್ ಎಷ್ಟಾಗಿದ್ದಾರೆ?
ಓನರು ಐದು ಆಗಿದ್ದೀವಿ, ನಾಲ್ಕು ನಾಲ್ಕು ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಎಲ್ಲ ಓಕೆ, ಒಂದ್ ವರ್ಷ ಕೊಡ್ತೀವಿ.
ಹ್ಞೂ, ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಫುಲ್ ಕಂಡೀಷನ್ ಗಾಡಿ ಗಾಡಿ ಫುಲ್ ಕಂಡೀಷನ್, ಮ್ಯಾಕ್ಸಿ ಟ್ರಕ್ ಗಾಡಿ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಎಲ್ಲಿ ಲೋನ್ ಇಲ್ಲ.
ಹ್ಞೂ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಲೋನ್ ಇದ್ರೆ ಕೂಡ ಲೋನ್ ಲೋನ್ ಇದ್ರೆ ಕೂಡ ನಿಮ್ಗೆಲ್ಲ ಕ್ಲಿಯರ್ ಮಾಡಿ ಕೊಡಿ ಗಾಡಿ ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಆ, ಗಾಡಿ ರನ್ನಿಂಗ್ ಒಂದ್ ಲಕ್ಷ ಆಗಿದೆ, ಒಂದ್ ಲಕ್ಷ ಮ್ಯಾಚ್ ಚಿಲ್ಲರೆ ಆಗಿದೆ.
ಹೌದಾ? ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಫುಲ್ ಕಂಡೀಷನ್, ಯಾವ ಬೇಕಾದ ಮೇಸ್ತ್ರಿ ಕರ್ಕೊಂಡ್ ಬಂದ್ರೆ ಈ ಕೆಲಸ ಐತೆ ಅಂತ ಹೇಳಿದ್ರೆ ಕೆಲಸ ಮಾಡ್ಕೊಂಡ್ ಕೊಡ್ತೀವಿ.
ಹ್ಞೂ, ಇದ್ರೊಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ?
ಏನ್ ಮೇಡಮ್, ಏನ್ ಸರ್?
ಮ್ಯೂಸಿಕ್ ಪ್ಲೇಯರು ಒಳಗಡೆ ಸಬ್ ಆ್ಯಪ್ ಈ ಥರ?
ಎಲ್ಲ ಫುಲ್, ಒಂದು ಇಪ್ಪತ್ ಇಪ್ಪತ್ತೈದು ಸಾವಿರ ಮ್ಯೂಸಿಕ್ ಪ್ಲೇಯರ್ ಇದೆ ಗಾಡಿ.
ಹೌದಾ?
ಹಾ.
ಎಲ್ಲೈತೆ ಇದು ಲೊಕೇಶನ್ ಗಾಡಿ?
ಗಾಡಿ ಇದು ಬೆಳಗಾಂ ಡಿಸ್ಟಿಕ್, ಚಿಕ್ಕೋಡಿ ತಾಲೂಕು, ವಟ್ರ ಅಂತ ಊರಲ್ಲಿ ಇದೆ.
ಹ್ಞೂ ಎಷ್ಟು ಹೇಳ್ತಿದ್ದೀರಾ ರೇಟ್ ಇದಕ್ಕೆ?
ಇದಕ್ಕ ನಾಲ್ಕು ಇಪ್ಪತ್ತು ಹೇಳ್ತೀವಿ. ನಿಮ್ ಜನ ಬಂದ್ರೆ ಗಾಡಿ ಮೂರು ಎಂಬತ್ತು ಗಾಡಿ ಫೈನಲ್ ಮಾಡ್ತೀವಿ.
ನಮ್ಮ ಕಡೆಯಿಂದ ಬಂದರೆ ಮೂರ ಎಂಬತ್ತು ಕೊಡ್ತೀರಾ ಫೈನಲು?
ಹಾ, ಮೂರು ಎಂಬತ್ತು ಫೈನಲ್ ಕೊಡ್ತೀವಿ.
ಹ್ಞೂ, ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಇಲ್ಲ ಸರ್, ನೀವು ಯಾವ ಎಷ್ಟು ಹೇಳ್ತೀವಿ, ಮೂರು ಎಂಬತ್ತು ಹೇಳಿದ್ರಿ, ಮೂರು ಎಪ್ಪತ್ತು ಬಂದ್ರೆ ನಿಮ್ಗೆ ಚಾನಲ್ ಬಂದ್ರೆ ಗಾಡಿ ಕೊಡ್ತೀವಿ.
ನಮ್ಮ ಕಡೆಯಿಂದ ಬಂದರೆ ಮೂರು ಎಪ್ಪತ್ತಕ್ಕೆ ಮಾಡ್ಕೊಡ್ತೀರಾ ಫೈನಲು?
ಮೂರು ಎಪ್ಪತ್ತು ಕೊಡ್ತೀವಿ ಸರ್ ನಿಮ್ಮ ಕಡೆ ಬಂದ್ರೆ.
ಹ್ಞೂ, ಓಕೆ ಓಕೆ, thank you. ನಾನು ಕಳಿಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಸರ್, ಕಳ್ಸಿಕೊಡ್ತೀವಿ. okay Okay.
Thank you, thank you.